ಆಯ್ತು.
ಅವರ ನೋಡಿ, ಫಾರೆಸ್ಟ್
ಅವ್ರೇನಾ? ಫಾರೆಸ್ಟಾ
ಅಲ್ಲಲ್ಲ ನೋಡಿ ಅವರನ್ನ.
ಸರ್? ಎಲ್ಲಿದ್ದೀರಾ? ಬನ್ನಿ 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 ಅಂತೀರಿ, ಬೇಗ ಬನ್ನಿ. ಪಾಪ ಭಾರಿ ಒದ್ದಾಡ್ತಿದೆ.
ಯೂಟರ್ನು ಯೂಟರ್ನ್.
ಯೂ ಟರ್ನ್ ಮಾಡ್ಕೊಂಡ್ ಬರ್ತಾ ಇದಾರೆ.
ಹಲೋ,
ಯಾವ ಗಾಡಿಲಿ ಇದಾರೆ ಅಂತ?
ಇಲ್ಲ ಇಲ್ಲ ಇಲ್ಲ.
ಇದೇ ಗಾಡಿಯಾ? ಬಂದ್ರಾ? ಹಾ, ಹಲೋ ಅನ್ನೋದು. ಹಾ, ಫಾರೆಸ್ಟ್ನವ್ರು ಬಂದ್ರು, ಫಾರೆಸ್ಟ್ನವ್ರು ಬಂದ್ರು. ತಡಿ ಮಾಡ್ತೀನಿ. ಹಾ ಮಾಡ್ತೀನಿ.
ಒಬ್ರ ಕೈಲಿ ಆಗಲ್ಲ, ಇನ್ನೊಬ್ರು ಬೇಕು.
ಒಬ್ಬರ ಕೈಲಿ ಆಗಲ್ಲ, ಒಬ್ಬರ ಕೈಲಿ ಆಗಲ್ಲ. ಒಂಚೂರು ಏನಾದ್ರು ಚೀಲ ಏನಾದ್ರು ತಗೊಂಡ್ ಬನ್ನಿ. ಪಾಪ ಚಿಕ್ಕ ಮರಿ ರೀ, ಚಿಕ್ಕ ಮರಿ. ಹಾ, ಯಾರೋ ಕ್ಯಾಂಟ್ರೋನ್ ಹೊಡ್ಕೊಂಡು ಹೋಗಿದ್ದಾರೆ. ಅದು ಇಲ್ಲಿ ಗೇಟ್ ಬಿದ್ದಿದೆ.
ಹಿಂಗೆ ಹಂಗೆ ಎತ್ತೋಣ,
ಬಾಯಿಗೆ ಮಾತ್ರ ಬಿದ್ದಿದೆ.
ಹಂಗೆ ಎತ್ತೋಣ.
ಅಲ್ಲ, ಆದ್ರೂ ಅಲ್ಲಿ ಹಿಡ್ಕೊಂಡು ಕೂತ್ಕೋಬೇಕು ಒಬ್ರು, ಒದ್ದಾಡುತ್ತೆ.
ಎತ್ತಾಕ್ಬಿಡಿ ಡಿಕ್ಕಿಲಿ ಏನಾಗಲ್ಲ,
ಅಲ್ಲ, ಡಿಕ್ಕಿಲಿ ಓಡಾಡಕ್ ಶುರು ಮಾಡ್ಬಿಡುತ್ತೆ. ಅಲ್ಲ, ಅದು ಒಬ್ರು ಹಿಡ್ಕೊಂಡು ಕೂತ್ಕೋಬೇಕು ಕಾಲ, ಇಲ್ಲ ಅಂದ್ರೆ ಒದ್ದಾಡುತ್ತೆ. ಒಬ್ರು ತಲೆ ಹಿಡ್ಕೋಬೇಕು,
ಹಿಂಗೆ ಇಲ್ಲಾಂದ್ರೆ ಬಾಚ್ ಇಟ್ಕೊಂಬಿಡಿ ಹಿಂಗೆ.
ಒಬ್ರು ತಲೆ ಹಿಡ್ಕೋಬೇಕು ಅಲ್ಲಿ ಇಡೋವರಿಗೆ.
ಎತ್ತಿ ಇಟ್ಕೊಂಬೋದು.
ಅಲ್ಲ, ಕಾಲು ಹಿಡಿಲಿಲ್ಲ ಅಂದ್ರೆ ಮಾತ್ರ ಭಾರಿ ಇದ್ ಮಾಡುತ್ತೆ, ರಂಪಾಟ ಮಾಡುತ್ತೆ.
ಒದೀತೆ.
ಹಾ,
ಎತ್ಕೊಡಿ ಅಣ್ಣ ಹಂಗೆ.
ಎತ್ಕೊಳ್ಳೋಣ.
ಹಾ, ಎತ್ಕೊಡಿ.
ಹಿಡಿ ಹಿಡಿಬೇಕು, ಕಟ್ಟಿ ಹಿಡಿಬೇಕು. ಇರ್ಲಿ ಇರ್ಲಿ, ತಡ್ರಿ ತಡ್ರಿ ತಡ್ರಿ. ಅಣ್ಣ ಹಿಡಿಬೇಕು ಹಿಡಿಬೇಕು, ಗಟ್ಟಿ ಹಿಡ್ಕೊಳ್ಳಿ. ಜಾಸ್ತಿ ಒತ್ತಬೇಡಿ, ಸತ್ತೋಗ್ಬಿಡುತ್ತೆ. ಜಾಸ್ತಿ ಜಾಸ್ತಿ ಹಿಡಿಬೇಡಿ.
ರೈಟ್,
ಎಲ್ಲ ಇದಕ್ಕ ಹಾಸ್ಪಿಟ್ಲಿಗ?
ಆಸ್ಪತ್ರೆಗೆ ಹೋಗೋಣ.
ಹಾ
ಇಟ್ಕೋತಿ ಅಲ್ವಾ? ಜರ್ಗ ಕಡೆ.
ಇಲ್ಲ, ನಾನೆಲ್ಲಿ ಚರ್ಚಿನ ಅಣ್ಣ,
ಏನಕ್ಕೆ ಬಿಟ್ರ?
ಸರಿ ಸರ್, ಬೇಗನೆ ಹೋಗಿ.
ನಾನ್ ಸತ್ತಲ್ಲ ಅಣ್ಣ.
ವಾಹನಕ್ಕೆ ಅಡ್ಡ ಬಂದ ಜಿಂಕೆ, ರಕ್ಷಣೆ ಮಾಡಿದ ಮಲೆನಾಡು ರಕ್ಷಣಾ ಸೇನೆ. ನಿನ್ನೆ ರಾತ್ರಿ ಗುಲಗಲಲೆ ಮನೆ ಕ್ರಾಸ್ ಬಳಿ ನಡೆದ ದುರ್ಘಟನೆ ಸಾರ್ವಜನಿಕರ ಮನಸೆಳೆಯಿತು. ಅಪರಿಚಿತ ವಾಹನದ ಡಿಕ್ಕಿಗೆ ಸಿಲುಕಿದ ಜಿಂಕೆ ಗಂಭೀರವಾಗಿ ಗಾಯಗೊಂಡು ಸಾವು ಬದುಕಿನ ನಡುವೆ ಹೋರಾಡುತ್ತಿತ್ತು. ಇದೇ ಸಂದರ್ಭದಲ್ಲಿ ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಸಾಗರ ಜಾನಕೆರೆ ಹಾಗೂ ಸ್ಥಳೀಯರು ಕಲಂದರ್, ವಿನಯ್, ದಿವಾಕರ್ ತಕ್ಷಣ ಧೈರ್ಯದಿಂದ ರಕ್ಷಣೆಗೆ ಧಾವಿಸಿದ್ರು.
ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಬಿಎಫ್ಒ ದೇವರಾಜ್ ಅವರ ನೇತೃತ್ವದ ತಂಡ ಕೂಡಲೇ ಸ್ಥಳಕ್ಕಾಗಮಿಸಿ ತಡರಾತ್ರಿ ಸುಮಾರು 1 ಗಂಟೆಯಲ್ಲಿ ಇಲಾಖೆಯ ವಾಹನದ ಮೂಲಕ ಹತ್ತಿರದ ಪಶು ಆಸ್ಪತ್ರೆಗೆ ಕರೆದೊಯ್ದು ತುರ್ತು ಚಿಕಿತ್ಸೆ ನೀಡೋ ವ್ಯವಸ್ಥೆ ಮಾಡಿದ್ರು. ಪಶು ವೈದ್ಯರಾದ ಡಾಕ್ಟರ್ ಶಿವು ಅವರ ತ್ವರಿತ ವೈದ್ಯಕೀಯ ನೆರವಿನಿಂದ ಆ ಜಿಂಕೆಯ ಅಮೂಲ್ಯ ಪ್ರಾಣ ಉಳಿತು. ಪ್ರಸ್ತುತ ಗಾಯಗೊಂಡ ಜಿಂಕೆಯನ್ನ ಸಕಲೇಶಪುರ ಅರಣ್ಯ ಕಚೇರಿಯಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗೆ ಸೋಮವಾರದ ನಂತರ ಹಾಸನ ಪಶು ಆಸ್ಪತ್ರೆಗೆ ಸಾಗಿಸಲಾಗುವುದು ಅಂತ ಅರಣ್ಯ ಇಲಾಖೆ ತಿಳಿಸಿದೆ. ಈ ಘಟನೆ ಹಿನ್ನೆಲೆಯಲ್ಲಿ ಮಾತನಾಡಿದ ಸಾಗರ ಜಾನ್ಕಿರಿ ಅವರು, ರಸ್ತೆ ಬದಿಯಲ್ಲಿ ನಾಮಫಲಕಗಳ ಅಳವಡಿಕೆ ಹಾಗೂ ಬ್ಯಾರಿಕೇಡ್ಗಳನ್ನ ನಿರ್ಮಾಣ ಮಾಡಬೇಕು, ಜೊತೆಗೆ ಶಾಶ್ವತ ಪಶುವೈದ್ಯರ ಹುದ್ದೆಗಳನ್ನ ನೇಮಕ ಮಾಡಿದ್ರೆ ಕಾಡು ಜೀವಿಗಳಿಗೆ ಮತ್ತಷ್ಟು ಸುರಕ್ಷತೆ ದೊರೆಯುತ್ತೆ ಅಂತ ಅಭಿಪ್ರಾಯಪಟ್ಟರು. ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಆರ್ಎಫ್ಒ ಹೇಮಂತ್ ಅವರ ಮಾನವೀಯತೆ ಸ್ಪಂದನೆ ಮತ್ತು ತ್ವರಿತ ಸೇವೆಗೆ ಸಾರ್ವಜನಿಕರು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ.
ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಏನಪ್ಪ ವಿಷಯ ಅಂತಂದರೆ, ನಿನ್ನೆ ರಾತ್ರಿ ಒಂದು ಘಟನೆ ನಡೆಯುತ್ತೆ. ಏನು ಅಂತಂದರೆ, ನಾವು ಬೆಂಗಳೂರಿಗೆ ತೆರಳಿರ್ತೀವಿ. ಬೆಂಗಳೂರಿಂದ ಬರುವಾಗ ತಡರಾತ್ರಿ 1 ಗಂಟೆ ಆಗಿರುತ್ತೆ. ಬರುವ ಸಂದರ್ಭದಲ್ಲಿ ಸಕಲೇಶ್ಪುರದ ಚಿಕ್ಕಿ ಫ್ಯಾಕ್ಟ್ರಿ, ಏನು ಈ ಹೊಸೂರು ಹೋಟೆಲ್ಲು ಅಕ್ಕಪಕ್ಕದಲ್ಲಿ ಒಂದು ಜಿಂಕೆ ಯಾವುದೋ ಒಂದು ಅಪರಿಚಿತ ವಾಹನಕ್ಕೆ ಸಿಕ್ಕಿ ಜೀವ ಮತ್ತು ಉಳಿದಿರುತ್ತೆ, ಹೋರಾಟನ ಮಾಡಿಸ್ತಾ ಇರುತ್ತೆ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ. ಆ ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರಿ, ಅಲ್ಲೇ ಸ್ಥಳೀಯರು ಸ್ನೇಹಿತರು ಎಲ್ಲರೂ ಸೇರಿ ಫಾರೆಸ್ಟ್ ಇಲಾಖೆಗೆ ಕರೆ ಮಾಡ್ತೀವಿ. ಕರೆ ಮಾಡಿ ಫಾರೆಸ್ಟ್ ಇಲಾಖೆಯವ್ರನ್ನ ಬರಲಿಕ್ಕೆ ಹೇಳ್ತೀವಿ. ಆ ತಕ್ಷಣಕ್ಕೇ ನಮ್ಮ ಸಕಲೇಶ್ಪುರದ ವಲಯ ಅರಣ್ಯಾಧಿಕಾರಿಗಳು ಸ್ಪಂದಿಸ್ತಾರೆ. ಸ್ಪಂದಿಸಿ ಅವರ ಸಿಬ್ಬಂದಿಗಳನ್ನು ಕಳಿಸ್ಕೊಡ್ತಾರೆ. ದೇವರಾಜ್ ಮತ್ತು ತಂಡ ಅಲ್ಲಿಗೆ ಬಂದು ಆ ಒಂದು ಜಿಂಕೆಯನ್ನು ತಗೊಂಡು ಬಂದು ಆ ರಾತ್ರಿನಲ್ಲೇ, ತಡರಾತ್ರಿನಲ್ಲೇ ಇದಕ್ಕೆ ಪಶುವೈದ್ಯಕೀಯ ಆಸ್ಪತ್ರೆಗೆ ತಗೊಂಡೋಗಿ ಅದನ್ನು ಟ್ರೀಟ್ಮೆಂಟ್ ಮಾಡಿಸ್ತಾರೆ. ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಆದಮೇಲೆ ತೊಗೊಂಡು ಬಂದು ನಮ್ಮ ಸಕಲೇಶ್ಪುರದ ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಏನಿದೆ, ಕಚೇರಿಯ ಒಂದು ಕೋಣೆಯಲ್ಲಿ ಇವತ್ತು ಇಟ್ಟಿರ್ತಾರೆ. ಅದು ಇನ್ನೂ ಸಹ ಜೀವ ಇರ್ತದೆ. ನಾನು ಇಲ್ಲಿ ಶ್ಲಾಘನೆ ಮಾಡ್ತೀನಿ ಅರಣ್ಯ ಇಲಾಖೆಯ ಸಿಬ್ಬಂದಿನ, ಯಾಕೆಂದರೆ ತಡರಾತ್ರಿ 1 ಗಂಟೆನಲ್ಲಿ ಒಂದು ಜಿಂಕೆಯ ಪ್ರಾಣವನ್ನು ಉಳಿಸಿದ್ದಾರೆ ಅಂತ ಹೇಳಿ. ಆದರೆ ಇಲ್ಲೊಂದು ಮನವಿನೂ ಸಹ ಮಾಡ್ತೀನಿ. ಏನಪ್ಪ ಅಂತ ಅಂದರೆ, ಇದು ಪಶ್ಚಿಮ ಘಟ್ಟ ರಾಷ್ಟ್ರೀಯ ಹೆದ್ದಾರಿಯ ಅಕ್ಕಪಕ್ಕದಲ್ಲಿ ಪ್ರಾಣಿಗಳು ಬರ್ತಾ ಇದೆ. ಪಶು ವೈದ್ಯಕೀಯದವರು ದಯವಿಟ್ಟು ಇಲ್ಲಿ ವೆಟನರಿ ಡಾಕ್ಟರ್ಗಳನ್ನು 2-3 ಜನನ್ನ ಹೆಚ್ಚುವರಿಯಾಗಿ ಕೊಡಿ. ಯಾಕೆ ಅಂತ ಅಂದರೆ, ಬರೀ ಇಲ್ಲಿ ದನಕರುಗಳು ಮತ್ತು ನಾಯಿಗಳು ಮಾತ್ರ ಅಲ್ಲ, ಇದು ವೆಸ್ಟರ್ನ್ ಘಾಟ್ ಆಗಿದ್ದರಿಂದ ಇಲ್ಲಿ ಈ ಥರ ಪ್ರಕರಣಗಳು ನಡೀತಾ ಇರ್ತದೆ. ಇಲ್ಲಿ ಆ ರಾತ್ರಿನಲ್ಲಿ ಬಂದು ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಬೇಕು. ಹಾಗೆಯೇ ಇವತ್ತು ಜಿಂಕೆ ಜೀವಂತವಾಗಿದೆ, ಅದಕ್ಕೆ ಏನು ತೊಂದರೆ ಆಗಿಲ್ಲ. ಆದರೆ ಅದು ಮನುಷ್ಯನ ಸ್ಪರ್ಶ ಆದರೆ ಅದು ಬದುಕುಳಿಯೋದು ಕಷ್ಟ ಅಂತ ಹೇಳಿ ಫಾರೆಸ್ಟ್ ಇಲಾಖೆಯವರು ಹೇಳ್ತಾರೆ, ಹಾಗೆಯೇ ಡಾಕ್ಟರ್ ಸಹ ಅದನ್ನೇ ಹೇಳಿದ್ದಾರೆ. ಅದೃಷ್ಟವಶಾತ್ ಏನೂ ಆಗಿಲ್ಲ. ಸೋಮವಾರ ಈಗ ಟ್ರೀಟ್ಮೆಂಟ್ ನಡೀತಾ ಇದೆ. ಸೋಮವಾರ ಅದನ್ನು ಹಾಸನಕ್ಕೆ ಕಳಿಸ್ಕೊಡ್ತೀವಿ ಅಂತ ಹೇಳಿದರೆ, ಯಾಕೆಂದರೆ ಹಾಸನಲ್ಲಿ ಈಗ ಇವತ್ತು ಶನಿವಾರ ಆಗಿದ್ದರಿಂದ ಅಲ್ಲೂ ಸಹ ಡಾಕ್ಟರ್ ಇಲ್ಲ ಅಂತ ಕೇಳ್ಪಟ್ಟು, ಹಾಗಾಗಿ ಇಲ್ಲಿಯೇ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತು ಫಾರೆಸ್ಟ್ ಇಲಾಖೆಯಲ್ಲಿ ನಂದೊಂದು ಮನವಿ, ಈ ರಾಷ್ಟ್ರೀಯ ಹೆದ್ದಾರಿ ಏನು ಇವತ್ತು ಜಿಂಕೆ ವಾಹನಕ್ಕೆ ಸಿಕ್ಕಿ ಬಲಿಯಾಗುವಂಥ ಸಂದರ್ಭ ಬಂತು, ಈ ಜಾಗದಲ್ಲಿ ನೂರಾರು ಜಿಂಕೆಗಳು ಸತ್ತೋಗಿದೆ ಈಗಾಗಲೇ. ಯಾಕೆಂದರೆ ಅಪರಿಚಿತ ವಾಹನಗಳು ಬರುತ್ತೆ, ಇದು ಜಿಂಕೆ ರೋಡ್ ಕ್ರಾಸ್ ಮಾಡುವಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳಾಗಿ ನೂರಾರು ಜಿಂಕೆಗಳು ಸತ್ತೋಗಿದೆ. ಅಲ್ಲಿ ನಾಮಫಲಕಗಳನ್ನು ಅಳವಡಿಸಿ, ತದಾದ ನಂತರ ಅಲ್ಲಿ ಬ್ಯಾರಿಕೇಡ್ ವ್ಯವಸ್ಥೆನ ಮಾಡಿ, ಇಲ್ಲಿಂದ ಕೊಲ್ಲಳ್ಳಿ ಬ್ರಿಡ್ಜಿಂದ ಹಿಡಿದ್ಬಿಟ್ಟು ಗುಳಗಳಲೆವರೆಗೂ ರಸ್ತೆ ಎಡಬದಿ ಮತ್ತು ಬಲಬದಿ ಬ್ಯಾರಿಕೇಡ್ಗಳನ್ನು ಹಾಕಿದರೆ ಈ ಜಿಂಕೆಗಳು ರಸ್ತೆಗೆ ಬರೋದನ್ನು ತಪ್ಪಿಸ್ಬೋದು. ಹಾಗಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಅರಣ್ಯ ಇಲಾಖೆಗೆ ನಾನು ಮನವಿನ ಮಾಡ್ತೀನಿ, ಆದಷ್ಟು ಬೇಗ ಅಲ್ಲಿ ನಾಮಫಲಕಗಳನ್ನು ಹಾಕಿ ಹಾಗೆಯೇ ಆ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಅಂಥೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.